ಹಾಯ್ ಫ್ರೆಂಡ್ಸ್, ನೀವಿನ್ನೂ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಪಕ್ಕದಲ್ಲಿರುವ ಬೆಲ್ ಬಟನ್ ಕ್ಲಿಕ್ ಮಾಡಿ. ಇದರಿಂದ ನಾವು ದಿನನಿತ್ಯ ಮಾಡುವ ವಿಡಿಯೋಗಳನ್ನ ನೀವು ತಪ್ಪದೇ ನೋಡಬಹುದು. ಮೂಲವ್ಯಾಧಿಯಿಂದ ಬಹಳ ತೊಂದರೆ. ಇದನ್ನು ಬರದಂತೆ ತಡೆಯಲು ಅಥವಾ ಬಂದರೂ ಹೇಗೆ ನಿವಾರಣೆ ಮಾಡಬೇಕು ಎಂಬುದಕ್ಕೆ ಕೆಲವು ಸೂಚನೆಗಳು. ಬೆಟ್ಟದ ನೆಲ್ಲಿಕಾಯಿ ಅಥವಾ ಬೆಟ್ಟದ ನೆಲ್ಲಿಕಾಯಿ ಪುಡಿಯನ್ನು ಸೇವಿಸುವುದರಿಂದ ಮೂಲವ್ಯಾಧಿಯಿಂದ ದೂರವಿರಬಹುದು. ಒಂದು ಬಟ್ಟಲು ಮಜ್ಜಿಗೆಗೆ ಅಮೃತ ಬಳ್ಳಿಯ ರಸವನ್ನು ಸೇರಿಸಿ ಚೆನ್ನಾಗಿ ಕುಡಿಯಬೇಕು. ಮೂಲಂಗಿ ರಸವನ್ನು ಪ್ರತಿನಿತ್ಯ ಕುಡಿಯುವುದರಿಂದ ಮೂಲವ್ಯಾಧಿ ದೂರವಾಗುವುದು. ಮೂಲವ್ಯಾಧಿ ರೋಗದಿಂದ ನರಳುವವರು ಎರಡು ಚಮಚ ಎಳ್ಳನ್ನು ಕುಟ್ಟಿ ಒಂದು ಚಮಚ ಬೆಣ್ಣೆಯನ್ನು ಸೇರಿಸಿ ಖಾಲಿ ಹೊಟ್ಟೆಗೆ ಬೆಳಗಿನ ಸಮಯದಲ್ಲಿ ಸೇವಿಸಬೇಕು. ಆಗ ಮೂಲವ್ಯಾಧಿ ದೂರವಾಗುವುದು. ಎಳ್ಳನ್ನು ಬಿಸಿ ಮಾಡಿ ಗುದದ್ವಾರಕ್ಕೆ ಬಟ್ಟೆ ಸಮೇತ ಕಟ್ಟಬೇಕು. ಅದೇ ಸಮಯದಲ್ಲಿ ಎಳ್ಳನ್ನು ತಿನ್ನುವುದರಿಂದ ಮೂಲವ್ಯಾಧಿ ನಿವಾರಣೆ ಆಗುವುದು. ಎಳ್ಳಿನಲ್ಲಿರುವ ಜೀವಶತ್ರುಗಳು ಮೂಲವ್ಯಾಧಿಯನ್ನು ಗುಣಪಡಿಸುವುದು. ಎಳ್ಳು ನಿಮ್ಮ ಮನೆಯಲ್ಲಿ ವೈದ್ಯ ಇರುವಂತೆ ಮಾಡುವುದು. ಮೂಲವ್ಯಾಧಿಯಲ್ಲಿ ಬರುವ ಮೊಳಕೆಗಳಿಗೆ ನುಗ್ಗೆ ಸೊಪ್ಪಿನ ರಸ ಮತ್ತು ಸೊಪ್ಪನ್ನು ಕಟ್ಟುವುದರಿಂದ ಮೊಳಕೆಗಳು ದೂರವಾಗುವುದು. ಬಾಳೆ ಮರದ ಕಾಂಡದ ರಸವನ್ನು ಕುಡಿಯುವುದರಿಂದ ಮೂಲವ್ಯಾಧಿ ದೂರ ಮಾಡಬಹುದು. ಹುಣಸೆಕಾಯಿ ಚಿಗುರಿನೊಂದಿಗೆ ಎಳೆ ಮಾವಿನಕಾಯಿಯನ್ನು ಸೇರಿಸಿ ಬೇಯಿಸಿ ಇದನ್ನು ಸೇವಿಸುವುದರಿಂದ ಉಷ್ಣ ಕಡಿಮೆಯಾಗಿ ಮೂಲವ್ಯಾಧಿ ದೂರವಾಗುವುದು. ಅನಾನಸ್ ರಸಕ್ಕೆ ಉಪ್ಪು ಮತ್ತು ಕಾಳುಮೆಣಸಿನ ಪುಡಿಯನ್ನು ಸೇರಿಸಿ ಕುಡಿಯುವುದರಿಂದ ಮೂಲವ್ಯಾಧಿ ರೋಗ ನಿವಾರಣೆಯಾಗುವುದು. ಸೌತೆಕಾಯಿಯನ್ನು ಯಾವಾಗಲೂ ತಿನ್ನುವುದರಿಂದ ಮೂಲವ್ಯಾಧಿ ಶಮನವಾಗುವುದು. ಹಾಲಿಗೆ ನಿಂಬೆ ರಸವನ್ನು ಸೇರಿಸಿ ಪ್ರತಿದಿನ ಬೆಳಗ್ಗೆ ಖಾಲಿ ಹೊಟ್ಟೆಗೆ ಕುಡಿಯುವುದರಿಂದ ಮೂಲವ್ಯಾಧಿ ನಿವಾರಣೆಯಾಗುವುದು. ಪ್ರಾಥಮಿಕ ಹಂತದಲ್ಲಿರುವ ಮೂಲವ್ಯಾಧಿಯನ್ನು ಪ್ರತಿದಿನ ಈರುಳ್ಳಿ ರಸಕ್ಕೆ ಕಲ್ಲು ಸಕ್ಕರೆ ಸೇರಿಸಿ ಕುಡಿಯುವುದರ ಮೂಲಕ ಶಮನಗೊಳಿಸಬಹುದು.